ಲಿಂಗಾಯತ ಪಂಚಮಸಾಲಿ ದೀಕ್ಷಾ ಸಮಾಜದ ನಮ್ಮ ಮಕ್ಕಳಿಗೆ ಶಿಕ್ಷಣ, ನಮ್ಮ ವಿದ್ಯಾರ್ಥಿಗಳ ಉದ್ಯೋಗಕ್ಕೋಸ್ಕರವಾಗಿ ಕಳೆದ 4 ವರ್ಷಗಳಿಂದ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡಿ ಈ ದೇಶದ ಗಮನವನ್ನು ಸೆಳೆಯುವಂತ ಹೋರಾಟ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರುವ ಸಂಗತಿ. ಈ ಸರ್ಕಾರ ಬಂದ ಮೇಲೆ ನಮ್ಮ ಸಮುದಾಯದ ಮೀಸಲಾತಿ ಹೋರಾಟಕ್ಕೆ ಯಾವುದೇ ರೀತಿಯ ಸ್ಪಂದನೆ ಸಿಗದೇ ಇದ್ದಾಗ ಕಳೆದ 1.5 ವರ್ಷಗಳಿಂದಲೂ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಿದಾಗ್ಯೂ ಸಹ ಯಾವುದೇ ಸ್ಪಷ್ಟ ಸ್ಪಂದನೆ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಬೆಳಗಾವಿಯ ಸುವರ್ಣ ಅಧಿವೇಶನದ ಸಂದರ್ಭದಲ್ಲಿ ಡಿಸೆಂಬರ್ 10ನೇ ತಾರೀಕು 2024ನೇ ಇಸ್ವಿ ಬಹಳ ದೊಡ್ಡ ಹೋರಾಟವನ್ನು ಕೈಗೊಂಡು ಸುವರ್ಣ ವಿಧಾನಸೌಧಕ್ಕೆ ಟ್ರ್ಯಾಕ್ಟರ್ ರ್ಯಾಲಿ ಮೂಲಕವಾಗಿ ಸುಮಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಮುತ್ತಿಗೆ ಹಾಕಬೇಕು ಅನ್ನುವಂಥ ಒಂದು ಹಿನ್ನೆಲೆ ಒಳಗೆ ನಾವೆಲ್ಲ ಹೋರಾಟ ರೂಪಿಸಿದ್ವಿ. ಈ ಹೋರಾಟ ನಡೆಯುವಂಥ ಸಂದರ್ಭದಲ್ಲಿ ಕರ್ನಾಟಕ ಘನ ಸರ್ಕಾರದ ಆದೇಶವನ್ನು ಪಾಲಿಸ್ಬಿಟ್ಟು ಪೊಲೀಸ್ ಅಧಿಕಾರಿಗಳು ಬಿನ್ ಡ್ರೆಸ್ ಮೇಲೆ ನಮ್ಮ ಹೋರಾಟಗಾರರ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಮಾಡಿದ್ರು. ಈ ಹಲ್ಲೆಗೆ ಲಕ್ಷಾಂತರ ಜನ ಕಣ್ಣೀರು ಹಾಕಿದ್ರು, ಸಾವಿರಾರು ಜನ ಕೈಕಾಲು ಮುರ್ಕೊಂಡ್ರು, ನೂರಾರು ಜನ ಸಾವು ಬದುಕಿನ ಮಧ್ಯೆ ಇವತ್ತು ನರಳುತ್ತಾ ಇದ್ದಾರೆ. ಇದನ್ನ ಖಂಡಿಸ್ಬಿಟ್ಟು ವಿಧಾನಸಭಾ ಅಧಿವೇಶನದಲ್ಲಿ ನಮ್ಮ ಹೋರಾಟ ಸಮಿತಿಯಲ್ಲಿರ್ತಕ್ಕಂಥ ಶಾಸಕರುಗಳು ಧ್ವನಿ ಎತ್ತುವಂತ ಕೆಲಸ ಮಾಡಿದರು. ಅನ್ಯ ಜನಾಂಗದ ಶಾಸಕರು ಪಕ್ಷಾತೀತವಾಗಿ ಧ್ವನಿಗೂಡಿಸಿದ್ರು ಮತ್ತು ವಿರೋಧ ಪಕ್ಷದವರು ಸಹ ಸಭಾತ್ಯಾಗ ಮಾಡಿದರು. ಕೂಡಲೇ ಅಂತ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು, ಸರ್ಕಾರ ತಾವು ಮಾಡಿರ್ತಕ್ಕಂಥ ತಪ್ಪಿಗೆ ಕ್ಷಮಾಪಣೆ ಕೇಳಬೇಕು ಅಂತ ಸರ್ಕಾರ ಅವರ ಮಾತನ್ನ ಕೇಳಿಲ್ಲ. ಕೊನೆಗೆ ನಾವು ಬೆಳಗಾವಿಯಲ್ಲಿ ಸುಮಾರು 10 ದಿನಗಳ ಕಾಲ ಅಂಬೇಡ್ಕರ್ ಪಾರ್ಕಲ್ಲಿ ಸತ್ಯಾಗ್ರಹ ಮಾಡಿದ್ವು. ನಮ್ಮ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಸರ್ಕಾರ ಕೂಡಲೇ ಕ್ಷಮಾಪಣೆ, ಲಿಂಗಾಯತ ಕ್ಷಮೆ ಕೇಳಬೇಕು ಅಂತ ಹೇಳಿ 10 ದಿನ ಸತ್ಯಾಗ್ರಹ ಮಾಡಿದ್ವಿ. ಸರ್ಕಾರ ಯಾವುದೇ ಗಮನ ಕೊಡಲಿಲ್ಲ. ಹೀಗಾಗಿ ನ್ಯಾಯಾಲಯದ ಮೂಲಕವಾಗಿ ಆದ್ರೂ ಸಹ ನಮ್ಮ ಹೋರಾಟವನ್ನು ಮಾಡಬೇಕು ಅಂತ ತಿಳ್ಕೊಂಡು ನಮ್ಮ ಸಮಾಜದ ಎಲ್ಲರ ಸಲಹೆ ಮೇರೆಗೆ ನಾವು ಧಾರವಾಡ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದೀವಿ. ನಮ್ಮ ಅರ್ಜಿಯನ್ನ ವಾದ ಪ್ರತಿವಾದವನ್ನ ಆಲಿಸಿ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯವು ಏಪ್ರಿಲ್ 4ನೇ ತಾರೀಕು ಒಂದು ಆದೇಶವನ್ನು ಕೊಟ್ಟು, ಈ ಆದೇಶ ಐತಿಹಾಸಿಕ ಆದೇಶ. ಈ ರೀತಿಯಾಗಿರ್ತಕ್ಕಂಥ ಹಲ್ಲೆ ಮಾಡಿರ್ತಕ್ಕಂಥದ್ದು ಸರಿಯಲ್ಲ. ಹಾಗಾಗಿ ಇದಕ್ಕೊಂದು ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದ ನ್ಯಾಯಾಂಗ ತನಿಖೆಯನ್ನ ಸರ್ಕಾರ ಕೂಡಲೇ 3 ತಿಂಗಳೊಳಗಾಗಿನೇ ರಚನೆ ಮಾಡಿ ವರದಿಯನ್ನು ಕೊಡಬೇಕು ಅಂತೇಳಿ ಕರ್ನಾಟಕದ ಉಚ್ಚ ನ್ಯಾಯಾಲಯ ಇಂಥ ಒಂದು ಐತಿಹಾಸಿಕವಾದಂಥ ಆದೇಶವನ್ನು ಇವತ್ತು ಮಾಡಿರ್ತಕ್ಕಂಥದ್ದು.
ನಮ್ಮ ವಕೀಲರ ಪರಿಷತ್ತಿನ ಪರವಾಗಿ ಹಿರಿಯ ವಕೀಲರಾಗಿರ್ತಕ್ಕಂಥ ಬೆಂಗಳೂರಿನ ಪರವಾಗಿ ನಾವೋದ್ಗಿಯವರು ಮತ್ತು ಧಾರವಾಡ ಹೈಕೋರ್ಟ್ನ ಪೂಜಾ ಸದಸ್ಯರು ಸಮರ್ಥವಾಗಿ ವಾದ ಮಾಡಿದರು. ಸುಮಾರು 3 ತಿಂಗಳ ಕಾಲ ವಾದ ಪ್ರತಿವಾದವನ್ನು ಮಂಡಿಸಿ ಕೇಳಿಬಿಟ್ಟೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಒಂದು ಐತಿಹಾಸಿಕ ಒಂದು ತೀರ್ಪು. ಅಂದ್ರೆ ಯಾವುದೇ ಹೋರಾಟಗಾರಾಗಿ, ಜನಪರ ಹೋರಾಟ ಮಾಡುವಂತ ಯಾವುದೇ ಹೋರಾಟಗಾರ ಆಗಿರ್ಬೋದು, ಪ್ರಾಮಾಣಿಕವಾದಂಥ ನ್ಯಾಯಸಮ್ಮತವಾದಂಥ ಯಾವುದೇ ಹೋರಾಟಗಾರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುವಂತ ಕೃತ್ಯವನ್ನು ಇದುವರೆಗೆ ಯಾರೂ ಮಾಡಿಲ್ಲ. ಇದು ಮಾಡಿದ್ದು ಸರಿಯಲ್ಲ ಅಂತೇಳಿ ನಮ್ಮ ಏನು ವಾದ ಇತ್ತು, ಆ ವಾದವನ್ನ ಎತ್ತಿ ಹಿಡಿದ್ಬಿಟ್ಟು ನಮ್ಮ ಹೈಕೋರ್ಟ್ ಇವತ್ತು ಒಂದು ಉತ್ತಮವಾಗಿರ್ತಕ್ಕಂಥ ಆದೇಶವನ್ನ ತೀರ್ಪು ನೀಡಿದೆ. ಏಪ್ರಿಲ್ 4ನೇ ತಾರೀಕು ಆದೇಶ ನೀಡಿತು ಬೆಂಗಳೂರು ಹೈಕೋರ್ಟ್ ಮುಖಾಂತರ. ಕೂಡಲೇ ನಿವೃತ್ತ 3 ತಿಂಗಳೊಳಗಾಗಿನೇ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದ ನ್ಯಾಯಾಂಗ ತನಿಖೆಯನ್ನ ರಚನೆ ಮಾಡಿ ವರದಿ ಸಲ್ಲಿಸಬೇಕು ಅಂತೇಳಿ ಸರ್ಕಾರಕ್ಕೆ ಆದೇಶ ಮಾಡಿದೆ. ಆದ್ರೆ ಇವತ್ತು 2 ತಿಂಗಳಾಯ್ತು, ಇಲ್ಲಿವರೆಗೂ ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂಥ ಅದ್ರ ಬಗ್ಗೆ ಆಸಕ್ತಿ ತೋರಿಸಿಲ್ಲ. ಇದುವರೆಗೂ ಸಹ ಸರ್ಕಾರ ನ್ಯಾಯಮೂರ್ತಿಗಳ ನೇತೃತ್ವದ ನ್ಯಾಯಾಂಗ ತನಿಖೆ ಸಮಿತಿ ರಚನೆ ಮಾಡೋ ಪ್ರಯತ್ನವನ್ನೂ ಮಾಡಿಲ್ಲ. ಹಾಗಾಗಿ ನಮಗೆಲ್ಲ ಒಂದು ರೀತಿ ನಿರಾಶೆ ಆಗಿದೆ. ಹೈಕೋರ್ಟ್ ಆದೇಶ ಮಾಡಿದ್ದಾಗಿ ಸರ್ಕಾರ ಮೌನವಾಗಿದೆ. 2 ತಿಂಗಳಾಯ್ತು. ಪೊಲೀಸರು ನಮ್ಮ ಮೇಲೆ ಹಲ್ಲೆ ಮಾಡಿಲ್ಲ ಅಂದ್ರೆ ನ್ಯಾಯಾಂಗ ತನಿಖೆ ಆಗ್ಲಿ, ವರದಿ ಬರಲಿ, ನಿಷ್ಪಕ್ಷಪಾತವಾಗಿರ್ತಕ್ಕಂಥ ವರದಿ ಬರಲಿ, ಅಂತ ನ್ಯಾಯಮೂರ್ತಿಗಳನ್ನ ತಾವು ನೇಮಕ ಮಾಡಿ ನ್ಯಾಯಾಂಗ ತನಿಖೆ ರಚನೆ ಮಾಡಿ ವರದಿ ಬಂದ್ಮೇಲೆ ಗೊತ್ತಾಗತ್ತೆ ನಮ್ಮ ಹೋರಾಟಗಾರರು ಮಾಡಿರ್ತಕ್ಕಂಥ ಏನಾದರೂ ಆ ಹೋರಾಟದಲ್ಲಿ ತಪ್ಪಾಗಿದೆಯೋ ಅಥವಾ ನಿಮ್ಮ ಪೊಲೀಸ್ ಅಧಿಕಾರಿಗಳು ನಮ್ಮ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆ ಆಗಿದೆಯೋ, ಒಂದು ಸ್ಪಷ್ಟವಾಗಿರ್ತಕ್ಕಂಥ ವರದಿ ಇಡೀ ಜಗತ್ತಿಗೆ ಗೊತ್ತಾಗಲಿ, ಇಡೀ ನಾಡಿಗೆ ಗೊತ್ತಾಗಲಿ. ಹಾಗಾಗಿ ನಮ್ಮ ಹೋರಾಟಗಾರ ಏನಾದರೂ ಆ ರೀತಿಯಾಗಿರ್ತಕ್ಕಂಥ ಮಾಡಿದ್ರೆ ನಾವು ಯಾವ ರೀತಿ ತಿದ್ಕೊಳ್ಬೇಕು ಅನ್ನೋದನ್ನ ನಮ್ಮ ಮುಂದಿನ ಹೋರಾಟಕ್ಕೆ ನಾವು ಹಮ್ಮಿಕೊಳ್ತೀವಿ. ನೀವೇನಾದ್ರೂ ಅಂಥದ್ದು ಮಾಡಿದಪ್ಪ ಅಂದ್ರೆ ಇಂತಹ ಘಟನೆಗಳು ಇಡೀ ದೇಶದಲ್ಲಿ ಎಂದೂ ಸಹ ಆಗಬಾರದು. ಇದು ಹೋರಾಟಗಾರರಿಗೆ ಒಂದು ನ್ಯಾಯ ಸಿಗಬೇಕಾಗಿದೆ. ಎಂತಹ ಹೋರಾಟಗಾರರಿಗೆ ಯಾವುದೇ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನವನ್ನ ಸರ್ಕಾರ ಮಾಡಬಾರ್ದ ಉದ್ದೇಶಕ್ಕೋಸ್ಕರವಾಗಿಯೇ ನಾವು ಇವತ್ತು ನ್ಯಾಯಾಂಗಕ್ಕೆ ಮೊರೆ ಹೋಗಿದ್ವಿ. ಆಗ ಹೈಕೋರ್ಟ್ ಆದೇಶವನ್ನು ಅವತ್ತು ಸ್ವಾಗತ ಮಾಡಿದ್ವಿ, ಇಡೀ ಮಾಧ್ಯಮದ ಮೂಲಕವಾಗಿ ಸ್ವಾಗತ ಮಾಡಿದ್ವಿ. ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಸಂಗತಿ 2 ತಿಂಗಳು ಆದ್ಮೇಲೆ 2 ತಿಂಗಳು ಮಾಡ್ತಾರೆ ಅನ್ಕೊಂಡು, ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಮೂಲತಃ ಅವರು ವಕೀಲರದಾರೆ, ಕಾನೂನು ಬಗ್ಗೆ ಅವ್ರಿಗೆ ಗೌರವ ಇದೆ. ವಕೀಲರ ಪರಿಷತ್ತನ್ನ ಮೈಸೂರಲ್ಲಿ ಮಾಡಿ ವಕೀಲರಿಗೆ ಗೌರವ ಕೊಟ್ಟಿದ್ದು ನಾವೆಲ್ಲ ನೋಡಿದೀವಿ. ಆಗ ಹೈಕೋರ್ಟ್ ಆದೇಶವನ್ನ ಇದು ತರ ಪಾಲನೆ ಮಾಡ್ತಾರೆ ಅಂತಂದ್ರೆ ಎಲ್ಲೇ ಒಂದ್ ಕಡೆ ನ್ಯಾಯಾಲಯದ ಆದೇಶಕ್ಕೆ ನಿಮಗೆ ನಂಬಿಕೆ ಇದೆಯಲ್ಲ ಅಂತ ಅನುಮಾನ ವ್ಯಕ್ತವಾಗ್ತಿದೆ. ಹಾಗಾಗಿ ವಿಳಂಬ ಮಾಡೋದು ಬೇಡ. ಈ ಒಂದು ಸತ್ಯಾಸತ್ಯತೆ ಸಮಾಜಕ್ಕೆ ಗೊತ್ತಾಗಬೇಕು, ನಮ್ಮ ಹೋರಾಟಗಾರರಿಗೆ ನ್ಯಾಯ ಸಿಗಬೇಕು. ಆ ದೃಷ್ಟಿಯಲ್ಲಿ ಕೂಡಲೇ ಹೈಕೋರ್ಟ್ ಆದೇಶದಂತೆ ನಿವೃತ್ತ ನ್ಯಾಯಮೂರ್ತಿಗಳ ನ್ಯಾಯಾಂಗ ತನಿಖೆಯ ಸಮಿತಿ ರಚನೆ ಮಾಡಿ ವರದಿಯನ್ನ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀವಿ. ನಾಳೆಯಿಂದ ರಾಜ್ಯಾದ್ಯಂತ ನಮ್ಮೆಲ್ಲ ವಕೀಲರ ಪರಿಷತ್ನವರು, ನಮ್ಮ ಸಮಾಜದ ಎಲ್ಲಾ ಜಿಲ್ಲಾ ಘಟಕ, ತಾಲೂಕು ಘಟಕ ಅವರು ಸಹ ತಮ್ಮ ತಮ್ಮ ಭಾಗದಲ್ಲಿ ಮಾಧ್ಯಮ ಗೋಷ್ಠಿ ಮೂಲಕವಾಗಿ ಅದು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರದ ಮೂಲಕವಾಗಿ ಮುಖ್ಯಮಂತ್ರಿ ಗಮನಕ್ಕೆ ವಿಷಯವನ್ನು ತರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಹೈಕೋರ್ಟ್ನ ಸ್ಥಳವಾಗಿರ್ತಕ್ಕಂಥ ಕಲಬುರಗಿಯ ವಕೀಲರ ಪರಿಷತ್ ವತಿಯಿಂದ ಇವತ್ತು ಮತ್ತು ನಮ್ಮ ಜಿಲ್ಲಾ ಘಟಕದ ವತಿಯಿಂದ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತೀವಿ. ಕೂಡಲೇ ಆ ರೀತಿಯಾಗಿರ್ತಕ್ಕಂಥ ಸಮಿತಿ ರಚನೆ ಮಾಡಿ ನ್ಯಾಯ ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಆಗ್ರಹ ಮಾಡ್ತಾ, ಇವತ್ತು ನಮ್ಮ ವಕೀಲರ ಪರಿಷತ್ನವರು, ನಮ್ಮ ಜಿಲ್ಲಾ ಘಟಕದವರು ಖುದ್ದಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮೂಲಕ ಹೋಗಿ ಮನವಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ಆದ್ರೆ ಇವತ್ತು ಸರ್ಕಾರ ರಜೆ ಇರೋದ್ರಿಂದ ಮತ್ತು ನಾಳೆ ಶನಿವಾರ ಸೂಟಿ ಇರೋದ್ರಿಂದ, ಭಾನುವಾರ ಸೂಟಿ ಇರೋದ್ರಿಂದ, ಬಹುತೇಕ ಶನಿವಾರಲೇ ಇವತ್ತು, ನಾಳೆ ಭಾನುವಾರ ಸೂಟಿ ಐತಿ. ಸೋಮವಾರ ದಿನ ಎಲ್ಲ ನಮ್ಮ ವಕೀಲರ ಪರಿಷತ್ನ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ನೇರವಾಗಿ ಖುದ್ದಾಗಿ ಜಿಲ್ಲಾಧಿಕಾರಿ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಪತ್ರವನ್ನ ಸಲ್ಲಿಸಲಿದ್ದಾರೆ ಅನ್ನುವಂಥ ಮಾತನ್ನ ತಮಗೆ ಹೇಳಿ ಎರಡು ಮಾತು ಮುಗಿಸ್ತೀನಿ. ಶರಣ ಶರಣಾರ್ಥಿ. ಸರ್ಕಾರ ಬಂದ ಮೇಲೆ ಲಿಂಗಾಯತ ಶಾಸಕರುಗಳ ಧ್ವನಿ ಎಷ್ಟು ಮಟ್ಟಿಗೆ ಕೇಳಿದೆ ಅನ್ನೋದು ಗೊತ್ತಿಲ್ಲ, ನಿಮಗೆಲ್ಲ ಗೊತ್ತಿದೆ. ಇತ್ತೀಚೆಗೆ ಆಗಿರ್ತಕ್ಕಂಥ ಅನೇಕ ಬೆಳವಣಿಗೆಗಳಿಂದ ಎಷ್ಟು ಮಟ್ಟಿಗೆ ನಮ್ಮ ಲಿಂಗಾಯತ ಶಾಸಕರ ಮಾತನ್ನ ಸರ್ಕಾರ ಪುರಸ್ಕಾರ ಮಾಡುತ್ತೋ ಗೊತ್ತಿಲ್ಲ. 2023ನೇ ಇಸ್ವಿಯಲ್ಲಿ ಬೆಳಗಾವಿ ಸುವರ್ಣ ಅಧಿವೇಶನ ಸಂದರ್ಭದಲ್ಲಿ ಸುಮಾರು 70 ಜನ ಲಿಂಗಾಯತ ಶಾಸಕರು ಮನವಿ ಮಾಡಿಕೊಂಡಿದ್ರು. ಆ ಕಾಂತರಾಜ್ ವರದಿಯನ್ನ ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಲಿ, ನಿಷ್ಪಕ್ಷಪಾತವಾಗಿರ್ತಕ್ಕಂಥ ವರದಿ ರಚನೆ ಮಾಡಲಿ ಅಂತ ಅವತ್ತು ಮನವಿ ಮಾಡಿಕೊಂಡ್ರು. ಸ್ವತಃ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಶಿವಶಂಕರಪ್ಪ ನೇತೃತ್ವದಲ್ಲಿನೇ ಪಕ್ಷಾತೀತ ಶಾಸಕರು ಮನವಿ ಮಾಡಿಕೊಂಡ್ರು. ಆ ಮನವಿಗೆ ಏನು ಕಿಮ್ಮತ್ತು ಕೊಡಲಿಲ್ಲ. ಹಾಗಾಗಿ ಲಿಂಗಾಯತ ಶಾಸಕರ ಮಾತನ್ನು ಎಷ್ಟು ಮಟ್ಟಿಗೆ ಸರ್ಕಾರ ಕೇಳುತ್ತೆ ಅಂತ ಭರವಸೆ ನಮಗಿಲ್ಲ. ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ವಿ. ನಮ್ಮ ಮಾತಿಗೂ ಕಿಮ್ಮತ್ತಿಲ್ಲ. ನಮ್ಮ ಶಾಸಕರು ಧ್ವನಿ ಎತ್ತಿದ್ರು ಅಧಿವೇಶನದಲ್ಲಿ, ಅವ್ರ ಮಾತಿಗೂ ಬೆಲೆ ಕೊಟ್ಟಿಲ್ಲ. ಅದಕ್ಕೆ ನಮಗೇನಪ್ಪ ಅಂದ್ರೆ ಅಂಬೇಡ್ಕರ್ ಅವರ ಆಶಯದಂತೆ ನ್ಯಾಯಾಲಯದ ಮೊರೆ ಹೋಗ್ಬೇಕು ಅಂತ ಏನಿದೆ, ಸಂವಿಧಾನ ಮೇಲೆ ಗೌರವ ಇತ್ತು. ಆ ಸಂವಿಧಾನದ ಮೊರೆ ಹೋಗಿದ್ವಿ. ಇವತ್ತು ಕಾನೂನು ಒಂದು ಐತಿಹಾಸಿಕ ತೀರ್ಪು ನೀಡಿದೆ. ಬಹುತೇಕ ಇಂಥ ಹಿಸ್ಟಾರಿಕಲ್ ಜಡ್ಜ್ಮೆಂಟ್ ಇವತ್ತಿನವರೆಗೂ ಯಾವುದು ಬಂದಿದ್ದಿಲ್ಲ. ಹಾಗಾಗಿ ನಮ್ಮ ಪರವಾಗಿರ್ತಕ್ಕಂಥ ಒಳ್ಳೆಯ ಜಡ್ಜ್ಮೆಂಟ್ ಏಪ್ರಿಲ್ 4ನೇ ತಾರೀಕು ಬಂದಿತ್ತು. ಇಡೀ ದೇಶದಲ್ಲಿ ಇಂಥ ಘಟನೆಗಳು ಆಗಬಾರ್ದು ಅನ್ನುವಂಥದ್ದೇ. ಅಮಾಯಕ ಹೋರಾಟಗಾರರ ಮೇಲೆ ಯಾವುದೇ ಸರ್ಕಾರಗಳಾಗಿರ್ಬೋದು ಹಲ್ಲೆ ಮಾಡುವ ಪ್ರಯತ್ನ ಮಾಡಿ ಹತ್ತಿಕ್ಕೋ ಪ್ರಯತ್ನ ಮಾಡಬಾರ್ದು ಅನ್ನುವಂಥದ್ದೇ ನಮ್ಮ ಒಂದು ಈ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಮತ್ತು ಹೋರಾಟಗಾರರಿಗೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ರೀತಿಯಾಗಿರ್ತಕ್ಕಂಥ ಪ್ರಯತ್ನ ನಮ್ಮ ವಕೀಲರ ಪರಿಷತ್ನವರು ಮಾಡ್ತಾರೆ.